ನಿಮ್ಮ ಮನೆಯಲ್ಲಿ ಬೆಕ್ಕು ಈ ಒಣಗಿದ ಮೀನನ್ನು ತಿನ್ನಬಾರ್ದಾ? ಅಂದರೆ ಸೇಫ್ಟಿಯಾಗಿರಬೇಕಾ? ಈ ಥರದ್ರಲ್ಲಿ ಹಾಕಿ ಆಯಿತಾ?
ನಾನು ಈ ತೆಲ್ಲಿ ಬರೀ ಈ ತೋರ್ತು ಕಾಪೋಡ ಮಾರೆ.
ಸಂಧ್ಯಕ್ಕನಿಗೆ ಫುಲ್ ಮಂಡೆ ಬೆಚ್ಚಾಗಿದೆ ನೋಡಿ. ಇವತ್ತು ನನ್ನ ತಮ್ಮ ಮಗುವನ್ನು ಸ್ನಾನ ಮಾಡಿಸ್ತಿದ್ದಾನೆ. Hi, welcome back to VJ Kavitha's World YouTube channel. So ಇವತ್ತಿನ daily life vlog ಗೆ ಎಲ್ರಿಗೂ ಕೂಡ welcome. ಇವತ್ತು ಕೂಡ ಹಾಗೆಯೇ daily life vlog ಮಾಡ್ತಾ ಇದ್ದೇವೆ. ಬೆಳಗ್ಗೆಯಿಂದ ಸಂಜೆ ಏನಾಗುತ್ತೆ. ಮತ್ತು ಇಲ್ಲಿ ದೊಣ್ಣೆ ನೋಡಿ, ಯಾರಿಗೆ ದೊಣ್ಣೆ ಇಟ್ಟದಂತ ಅನ್ಕೋಬೇಡಿ, ಇದು ನನ್ನ ತಮ್ಮ ಇಟ್ಟದ್ದು ದೊಣ್ಣೆ. ಯಾಕಂತ ಹೇಳಿದರೆ ಅವನು ಇಲ್ಲೇ ಮಲಗೋದು, ನಾವು ರೂಮಲ್ಲಿ ಮಲಗ್ತೇವೆ, ಅವನು ಇಲ್ಲಿ ಮಲಗೋದು ಒಬ್ಬನೇ. ಹಾಗಾಗಿ ಇಲ್ಲಿ ನಾಯಿಗಳೆಲ್ಲ ಬರ್ತಾ ಇರುತ್ತಲ್ವ, ನಮ್ಮ ನಾಯಿ ಅದಕ್ಕೆ ಜೋರು ಬೊಗಳ್ತಾ ಇರುತ್ತೆ. ಅದಕ್ಕೆ ಒಂದು ಸಲ ದೊಣ್ಣೆ ತೋರಿಸಿದ್ರೆ ಓಡಿ ಹೋಗ್ತದೆ, ಅದಕ್ಕೋಸ್ಕರ ದೊಣ್ಣೆ ಇಟ್ಕೊಂಡಿದ್ದಾನೆ ಅಷ್ಟೇ. ಮತ್ತು ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಮ್ಮ ಪುಚ್ಚೆಗೆ ಬೆಳಿಗ್ಗೆ ಆಗಿದೆ, ಕಿವಿಯೆಲ್ಲ ನಾವು ಮಾತಾಡೋದು ಕಿವಿ ಆಗುದು ನೋಡಿ. ಆಗ ಮುನಿ ಇದರದ್ದು ಸ್ಪೆಷಾಲಿಟಿ ಅಂತ ಗೊತ್ತುಂಟ? ಸ್ಪೆಷಾಲಿಟಿ ಅಲ್ಲ, ಯಾರಾದರೂ ಮನೆಗೆ ನೆಂಟರು ಬಂದರೆ ನಾವು ಟಿಪಾಯಿ ಇಟ್ಟರೆ ಅದರ ಅಡಿಗೆ ಬಂದು ಕೂತ್ಕೊಳ್ಳೋದು. ಆಗ ಗೊತ್ತಿರ್ತದೆ ಈಗ ತಿಂಡಿ ಸಿಗ್ತದೆ ಅಂತ. ಅದಕ್ಕೆ ಮತ್ತು ನಾವು ಚಹಾ ಕುಡಿಯುವಾಗ ರೆಡಿ ಇರ್ತದೆ, ಮತ್ತು ಸಂಜೆ ಚಹಾ ಕುಡಿಯುವಾಗ ಕೂಡ ರೆಡಿ ಇರ್ತದೆ, ಮಧ್ಯಾಹ್ನ ಊಟ ಮಾಡುವಾಗ, ರಾತ್ರಿ ಊಟ ಮಾಡುವಾಗ ಹಾಜರಾಗಿರ್ತದೆ. ಅಲ್ಲಿ ತನಕ ಎಲ್ಲಿ ಇರ್ತದೆ ಅಂತ ಗೊತ್ತಿಲ್ಲ ಈ ಬೆಕ್ಕು. ಊಟ ಮಾಡುವಾಗ ರೆಡಿಯಾಗಿರ್ತದೆ. ಈಗ ಅದರ ಮರಿ ಬಂತು, ಅದರ ಮರಿ ಬಂತು ನೋಡಿ. ಎರಡು ಮರಿ ತಕೊಂಡು ಹೋಗಿದ್ದಾರೆ, ಈ ಮರಿ ಮಾತ್ರ ಇಲ್ಲೇ ಬಾಕಿಯಾಗಿದೆ. ಅಮ್ಮ ಮಗುವಿಗೆ ಎಣ್ಣೆ ಎಲ್ಲ ಹಾಕ್ತಿದ್ದಾರೆ. ಮಗುವಿನ ಫುಲ್ ಫೇಸನ್ನು ಆದಷ್ಟು ಬೇಗ ತೋರಿಸ್ತೇವೆ. ತುಂಬ ಜನ ಕಮೆಂಟಲ್ಲಿ ಹೇಳಿದ್ರಿ, ಮಗುವಿನ ಫೇಸ್ ಯಾವಾಗ ತೋರಿಸ್ತೀರಿ, ಯಾವಾಗ ತೋರಿಸ್ತೀರಿ ಅಂತ. ಬಟ್ ಅಷ್ಟು ಬೇಗ ತೋರಿಸಿದ್ರೆ ಹೇಳ್ತಾರೆ, ಸಣ್ಣ ಮಕ್ಕಳಿಗೆ ಬೇಗ ಅಲ್ವಾ ದೃಷ್ಟಿ ಆಗೋದು, ಹಾಗಾಗಿ. ನಿಮ್ಮ ಮನೆಯಲ್ಲಿ ಬೆಕ್ಕು ಈ ಒಣಗಿದ ಮೀನನ್ನು ತಿನ್ನಬಾರ್ದಾ? ಅಂದರೆ ಸೇಫ್ಟಿಯಾಗಿರಬೇಕಾ? ಈ ಥರದ್ರಲ್ಲಿ ಹಾಕಿ ಆಯಿತಾ? ಇದು ನೋಡಿ, ಒಣಗಿದ ಮೀನು ಇದ್ರೊಳಗುಂಟು. ಇದು ಫ್ಯಾನ್, ಓಲ್ಡ್ ಫ್ಯಾನ್, ಓಲ್ಡ್ ಫ್ಯಾನಲ್ಲಿ ಹಾಕಿದ್ದಾರೆ.
ಅಂದಪ್ಪ.
Breakfast time. So ನೀವೇನೇ ಹೇಳಿ, ಈ ಕೋಳಿ ರೊಟ್ಟಿಗಿರುವ ಕಾಂಬಿನೇಷನ್ ಉಂಟಲ್ವಾ, ಸೊ ಬೇರೆ ಯಾವುದು ಬೇಡ. ನನಗೆ ತುಂಬ ಇಷ್ಟ ಕೋಳಿ ರೊಟ್ಟಿ ಅಂತ ಹೇಳಿದರೆ. ಸೊ ಇದು ಪುಳಿ ಮುಂಚಿ ನಿನ್ನೆ ಮಾಡಿದ್ದು. ಸೊ ಮತ್ತು ನಾನು ಕುಡಿಯೋದು ಮಾಲ್ಟ್, ಕಾಫಿ ಕುಡಿಯೋದಿಲ್ಲ. ಕಾಫಿ ಕುಡಿತೇನೆ, ಚಹಾ ಕುಡಿಯೋದಿಲ್ಲ. ಕಾಫಿ ಆರ್ ಮಾಲ್ಟ್ ಕುಡಿಯೋದು. ಬನ್ನಿ, ಇವತ್ತಿನ ಏನು ಬ್ರೇಕ್ಫಾಸ್ಟ್ ಮಾಡೋಣ. ನೀವು ಕೂಡ ಬನ್ನಿ. ಮನೇಲಿ ಕೋಳಿ ರೊಟ್ಟಿ ಮಾಡಿದ್ದಾರೆ. ರೊಟ್ಟಿ ಮಾಡಿದಲ್ಲ, ಅಂಗಡಿಯಿಂದ, ಆಯಿತಾ? ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಂತ ತಮ್ಮ ಸೋಮೇಶ್ವರಿಗೆ ಹೊರಟಿದ್ದ. ಸೊ ಹಾಗಾಗಿ ಅವನು ಸ್ವಲ್ಪ ವ್ಲಾಗ್ ಮಾಡಿದ್ದಾನೆ. ಸೊ ಇದು ಕೂಡ ನೋಡಿ, ಜಸ್ಟ್ ಒಂದು ಸ್ವಲ್ಪ ಮಾಡಿದ್ದಾನೆ ಅಷ್ಟೇ.
ಮೂಲು ಸೋಮೇಶ್ವರ ಅಂದ್ ಬತ್ತನೆ ಇಡೇ ಬತ್ತುನ ಕೇರಳ ಬತ್ತಿ ಮ್ಯಾಪ್ ಒಂದೇ ಬತ್ತನ ಒಂದೊಂಜಿ ಬಂಗ. ನನ್ನ ಮುಲ್ತುರ್ದು ಪಿರ ಸೋಮೇಶ್ವರಗ ಬೇರೆ ಏತ್ ಕಿಲೋಮೀಟರ್ ಉಂಟ ಪೋಯ್. ನನ್ನ ಸೋಮೇಶ್ವರ ದಿಕ್ಕ ನಮ್ಮ ಕಟ್ಟಿ ಹೋದ ಮೊಬೈಲ್ ಕಟ್ಟಿ ಹೋದ.
ಕ್ಲೀನರ್.
ಮೈ ಗಾಡ್, ಪಿರ ರೌಂಡ್ ಹಾಕೋಡೆ. ರೈಲ್ ಬರ್ಪುನ ಗೇಟ್ ಬಾರ್ದೀರ್. 10 ನಿಮಿಷ ಉಂಡು, ಕಾತೊಂದುಲ್ಲ. ರೈಲ್ ಆ ಸೈಡ್ ಬರೊಂದುಂಡು. ಕುಲ್ಲು ಕುಲ್ಲುದು ಬಚ್ಚಿನ ಮಾರೆ ಗಾಡಿಡ್. ಹೊರ ಬೇಗ ಪೋ ಮಾರೆ, ಏತ್ ಕಾಪುನಿ. ಎಬೆ ಮೇನ ಈ ತೆಲ್ಲೆ ಬೇರೆ ಈ ತೋರ್ತು ಕಾಪೋಡ ಮಾರೆ. Someshwara beach.
The world my terror. Someshwara beach ಎಂಗ್ಲಿತ್ತೆ ಕೇರಳ ಪೋದು ಅಂತ someshwara beach ಎತ್ತಿ ಎಂಕಲ್ ಕಡೆಕಲ.
ಅಮ್ಮನಿಗೆ ಸ್ವಲ್ಪ ಹಲ್ಲು ನೋವಿತ್ತು, ಹಾಗಾಗಿ ಹಲ್ಲು ತೆಗಿಬೇಕು ಅಂತ ಹೇಳಿದರು. ಅಂದರೆ ಹಾಳಾದ ಹಲ್ಲನ್ನು ತೆಗಿಬೇಕು ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಫುಡ್ ತಗೊಳ್ಳಿ ಅಂತ ಹೇಳಿ ನಾವು ಹೋಟೆಲ್ಗೆ ಬಂದಿದ್ವಿ. ಹಾಗೆ ಟೆನ್ಷನಲ್ಲಿ ಕೂತಿದ್ದಾರೆ ನೋಡಿ ಅಮ್ಮ. ಸಂಧ್ಯಕ್ಕನಿಗೆ ಫುಲ್ ಮಂಡೆ ಬೆಚ್ಚಾಗಿದೆ. ಅಮ್ಮ, ಅಮ್ಮ, ಕೈ ದೆಪ್ಪಲೆ. ಹಾ, ಬಲೆ ಬಲೆ ಬಲೆ. ಅಮ್ಮನನ್ನು ನಾನು ಕ್ಲಿನಿಕ್ ಕರ್ಕೊಂಡು ಹೋಗಿದ್ದೆ, ಅಂದರೆ dental clinic ಗೆ. ಸೊ ಅವರ ಹಲ್ಲು ಸ್ವಲ್ಪ ನೋವಿತ್ತು, ಹಾಗಾಗಿ ತುಂಬ ನಾನಲ್ಲೇ ಇದ್ದದ್ರಿಂದ ಸರ್ಜನ್ ಅವರು ಹಲ್ಲು ತೆಗಿತಾರಲ್ವ, ಸೊ ಅದು ಎಷ್ಟು ಪೇಯ್ನು ಅಂತ ಹೇಳಿದರೆ ಜೀವಮಾನದಲ್ಲಿ ಅಂಥ ಪೇಯ್ನ್ ಯಾರಿಗೂ ಬೇಡ. ಅಷ್ಟು ಬೊಬ್ಬೆ ಹಾಕಿದರು. ಅದು ನೋಡಿ ನನಗೆ ಬೇಸರ ಆಯಿತು. ಸೊ ಫಸ್ಟಿಗೆ ನೋಡ್ಕೊಳ್ಳಿ, ಹಾಗೆ ಕಾಲ್ಗೇಟ್ ಅದು ಇದಂತೆಲ್ಲ ಯೂಸ್ ಮಾಡ್ತೀರಲ್ವ, ಪೇಸ್ಟ್ ಯೂಸ್ ಮಾಡ್ತೀರಲ್ವ, ಸೊ ನೋಡ್ಕೊಂಡು ಚೂಸ್ ಮಾಡಿ. ಅದರಿಂದಲೇ ಪ್ರಾಬ್ಲಮ್ ಆಗೋದು. ಮತ್ತು ತಿನ್ನೋದ್ರಲ್ಲಿ ಕೂಡ ಪ್ರಾಬ್ಲಮ್ ಇರುತ್ತೆ. ಅದು ಇದು ಸಿಕ್ಕಿದ್ದನ್ನೆಲ್ಲ ತಿಂದರೆ ಈ ಥರವೇ ಆಗೋದು. ಮತ್ತು ಅವರಿಗೆ ಮತ್ತೆ ಏಜ್ ಕೂಡ ಆಗ್ತಾ ಬಂತಲ್ವ, ಅಪ್ಪ ಆ ಪೇಯ್ನ್ ಅವರು ಬೊಬ್ಬೆ ಹಾಕಿದ್ದನ್ನು ನೋಡಿ ನನಗೆ ಬೇಸರ ಆಯಿತು. ಸೊ ಈಗ ಬಂದದ್ದಷ್ಟೇ, ಏನು ಅವರಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ನಾನೇ ಕೆಲಸ ಮಾಡಬೇಕೆಲ್ಲ. ಬಾಯ್. ನೋಡಿ, ಇವತ್ತು ನನ್ನ ತಮ್ಮ ಮಗುವನ್ನು ಸ್ನಾನ ಮಾಡಿಸ್ತಿದ್ದಾನೆ. ಅಮ್ಮನಿಗೆ ಸ್ವಲ್ಪ ಹಲ್ಲು ನೋವು, ಹಾಗಾಗಿ ಬೆಚ್ಚನೆ ಇದೆ ನೀರು ಬಾಲಿಗೆ. ನನ್ನ ತಮ್ಮ ಸ್ನಾನ ಮಾಡಿಸ್ತಿದ್ದಾನೆ ನೋಡಿ. ಪಾಪ.